ಶ್ರೀ BASAVA TV ವೀಕ್ಷಕರಿಗೆಲ್ಲ ಶರಣು ಶರಣಾರ್ಥಿ. ನಾನು ನಿಮ್ಮ ಸತ್ಯಶ್ರೀ. ಖಾನಾವಳಿ ಆರೋಗ್ಯಪೂರ್ಣ ಅಡುಗೆ ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಪ್ರೀತಿಯ ಸ್ವಾಗತ. ನಮ್ಮ ಇವತ್ತಿನ ಖಾನಾವಳಿ ಕಾರ್ಯಕ್ರಮಕ್ಕೆ ವಾಣಿ ರಾಘವೇಂದ್ರ ಅವರು ಬಂದಿದ್ದಾರೆ. ಅವರನ್ನ ನಮ್ಮ ಖಾನಾವಳಿಗೆ ಸ್ವಾಗತಿಸೋಣ. ವಾಣಿಯವರೇ, ನಮ್ಮ ಖಾನಾವಳಿಗೆ ನಿಮಗೆ ಸ್ವಾಗತ, ಶರಣು ಶರಣಾರ್ಥಿ.
ಶರಣು ಶರಣಾರ್ಥಿ.
ವಾಣಿಯವರೇ, ಎಲ್ಲಿಂದ ಬಂದಿರೋದು ನೀವು?
ನಾನು ಅಲ್ಸೂರಿಂದ ಬಂದಿದ್ದೀನಿ.
ಅಲ್ಸೂರಾ?
ಹೌದು.
ಓಕೆ. ಇವತ್ತು ಖಾನಾವಳಿಯಲ್ಲಿ ಯಾವ ಹೊಸ ಅಡುಗೆಯನ್ನ ನಮಗೆ ಪರಿಚಯ ಮಾಡ್ಕೊಡ್ತಾ ಇದ್ದೀರಾ?
ಇದು ಹೊಸ ಅಡುಗೆ ಅಂತ ಇಲ್ಲ, ಆಗಿನ ಕಾಲದ ಅಡುಗೆನೇ ತಾಳ್ದ ಅಂತ.
ಹ್ಮ್ ಹ್ಮ್ ತಾಳ್ದ ಅಂದ್ರೆ ಸಂಪ್ರದಾಯ ಅಡುಗೆ, ಹಳೆ ಕಾಲದ್ದಾ?
ತಾಳ್ದ ಆ ಸಂಪ್ರದಾಯ ಅಡುಗೆ, ಹಳೆ ಕಾಲದ್ದು.
ಓಕೆ.
ನಮ್ಮೂರಿನ ಕಡೆ, ನಮ್ಮೂರು ಬಂದು ಮಾಗಡಿ, ಅಲ್ಲಿನ ಕಡೆ ಏನು ಸ್ಪೆಷ ಏನೇ ಹಬ್ಬ ಆಗಲಿ, ಏನೇ ಫಂಕ್ಷನ್ ಆಗಲಿ, ಮದುವೆ, ನಾಮಕರಣ, ಇದೊಂದು ಅಡುಗೆ ಇದ್ದೇ ಇರುತ್ತೆ.
ಹ್ಮ್ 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 ಹೌದಾ?
ಸರಿ.
ಓಕೆ.
ಇದು
ಈ ತಾಳ್ದ ಮಾಡೋದಕ್ಕೆ ಏನೆಲ್ಲ ಸಾಮಗ್ರಿಗಳು ಬೇಕು?
ತಾಳ್ದ ಮಾಡೋಕ್ಕೆ ಫಸ್ಟು ಬದನೆಕಾಯಿ, ಟೊಮೆಟೊ, ಕಾಯಿ, ಸಾಸಿವೆ, ಧನಿಯಾ ಪುಡಿ, ಸಾಂಬಾರು ಪುಡಿ, ಈರುಳ್ಳಿ, ಆಲೂಗಡ್ಡೆ, ಕರಿಬೇವಿನ ಸೊಪ್ಪು, ಬೆಳ್ಳುಳ್ಳಿ, ಕೊತ್ತಂಬರಿ ಸೊಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು, ಮುಖ್ಯವಾಗಿ ಕಾಳುಗಳು ಬೇಕಾಗತ್ತೆ.
ಹ್ಮ್ ಹ್ಮ್ ಏನೆಲ್ಲ ಕಾಳುಗಳು ಬೇಕು ಅದಕ್ಕೆ?
ಅದಕ್ಕೆ ಬಟಾ ಎಲ್ಲ ಒಣಗಿ ಒಣಗಿರೋ ಕಾಳುಗಳನ್ನೇ ಇದಕ್ಕೆ ಯೂಸ್ ಮಾಡ್ತೀರಿ.
ಹ್ಮ್ ಹ್ಮ್ ಹ್ಮ್
ಒಂದು ಬಟಾಣಿ, ಒಣಗಿದ ಅವರೆಕಾಳು, ಮತ್ತು ಕಡಲೆಕಾಳು, ಅಲಸಂದಿ, ಇದೆಲ್ಲ ಒಂದಿನ ಮುಂಚೆ, ಅಂದರೆ ಬೆಳಗ್ಗೆ ಮಾಡ್ತೀರಿ ಅಂದರೆ ಒಂದು ನೈಟ್ ಮುಂಚೆನೇ ನೆನೆಸಿಟ್ಕೊಂಡು ಬೇಯಿಸ್ಕೊಬೇಕು ಸಪ್ರೇಟ್.
ಹ್ಮ್ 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 ಓಕೆ. ಹ್ಮ್ ಹ್ಮ್ ಹ್ಮ್
ರಾತ್ರಿ ಮಾಡ್ತೀರಿ ಅಂದರೆ ಬೆಳಗ್ಗೆನೇ ನೆನೆಸಿಟ್ಕೊಬೇಕು, ಆ ಥರ.
ಓಕೆ, ಒಂದು ಏಳೆಂಟು ಗಂಟೆ ನೆನಿಬೇಕಲ್ವಾ?
ಹಾಂ ಹೌದು, ಏಳೆಂಟು ಗಂಟೆನ.
ಸೊ ಯೂಶಲಿ ಇದನ್ನ ಒಣಗಿದ ಕಾಳುಗಳಲ್ಲಿ, ಹಸಿ ಕಾಳಲ್ಲಿ ಮಾಡಲ್ಲ, ಯಾಕಂದ್ರೆ ಸಂಪ್ರದಾಯದಲ್ಲಿ ಅದೇ ಇರುತ್ತೆ.
ಹೌದು, ಹಸಿ ಕಾಳಲ್ಲಿ ಮಾಡಲ್ಲ, ಒಣಗಿದ, ಯಾಕಂದರೆ ಎಲ್ಲ ಥರ ಕಾಳು ಸೇರಬೇಕಾಗಿರೋದ್ರಿಂದ ಎಲ್ಲ ಒಣಗಿರೋ ಕಾಳಲ್ಲೇ ಸೇರಿ ಮಾಡೋದು.
ಓಕೆ, ಸರಿ. ಇದು ನೀವು ಸಮಯದ ಅಭಾವ ಇರೋದ್ರಿಂದ ಬೇಯಿಸ್ಕೊಂಡು ಬಂದಿದ್ದೀರಾ ಅಲ್ವಾ?
ಹೌದು, ಬೇಯಿಸ್ಕೊಂಬಂದಿದ್ದೀರಿ.
ಓಕೆ, ಸರಿ. ಆಗ ಒಂದು ಬೇಯಿಸಿದ ನೀರಿದು ಅಲ್ವಾ?
ನೀರು, ಹೌದು, ಆ ನೀರಲ್ಲೇ ಅದು ಕಾಳಿಂದೆಲ್ಲ ಪ್ರೋಟೀನ್ ಆಗಲಿ ಎಲ್ಲ ನೀರಿರುತ್ತೆ, ಅದನ್ನು ಚೆಲ್ಲಬಾರ್ದು, ಅದಕ್ಕೋಸ್ಕರ ಅದನ್ನು ಯೂಸ್ ಮಾಡ್ಕೊಳ್ಳೋಣ ಅಂತ.
ಹೌದೌದು, ಓಕೆ, ಸರಿ. ಹಾಗಾದ್ರೆ ಶುರು ಮಾಡೋಣಲ್ಲ. ಏನು ಬೇಕು ಫಸ್ಟ್, ಏನು ಮಾಡ್ಕೊತೀರಾ?
ಹಾಂ, ಫಸ್ಟು ಒಂದು ಫ್ರೈಯಿಂಗ್ ಪ್ಯಾನ್ ಬೇಕು.
ಓಕೆ, ಒಲೆ.
ಅದು ಫಸ್ಟು ಅದಕ್ಕೆ ಖಾರ ರುಬ್ಕೊಳ್ಳೋಕ್ಕೆ ಫ್ರೈ ಮಾಡ್ಕೊಬೇಕು ಒಲೆ.
ಸರಿ, ಒಲೆ ಹಚ್ಕೊಂಡ್ಬಿಡ್ತೀರಾ?
ಹಾಂ
ಚಿಕ್ಕದು ಸಾಕಾ?
ಹಾಂ, ಚಿಕ್ಕದು ಸಾಕು. ಸ್ವಲ್ಪ ಎಣ್ಣೆ.
ಹ್ಞೂ. ಅಲ್ಸೂರೇ ಸ್ವಂತ ಊರ ನಿಮ್ಮದು?
ಹಾಂ, ಇಲ್ಲ, ಅಮ್ಮ ಮನೆ ಬಂದು ಹೊಸಕೋಟೆ, ನಾನು ಕೊಟ್ಟಿರೋದು ಬಂದು ಹಲಸೂರು.
ಹ್ಞೂ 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 Okay okay.
Husband,
ಹ್ಞೂ ಹ್ಞೂ. ಸೊ ಮನೇಲಿ ಯಾರೆಲ್ಲ ಇದ್ದೀರಾ?
ನಾನು ನನ್ನ ಹಸ್ಬೆಂಡು, ಇಬ್ಬರು ಮಕ್ಕಳಿದ್ದೀರಿ.
ಹೌದಾ?
ಕೆಳಗಡೆ ನಮ್ಮ ಅತ್ತೆ, ನನ್ನ ಮೈದ, ಅವ್ರ ಮಕ್ಕಳೆಲ್ಲ ಇದ್ದಾರೆ.
ಹ್ಞೂ ಹ್ಞೂ. ಏನು ಬೇಕು ಇವಾಗ?
ಈರುಳ್ಳಿ ಬೇಕು. ಈರುಳ್ಳಿ ಒಂದು ಸ್ಪೂ ಫ್ರೈ ಮಾಡೋಕೆ ಒಂದು ಸ್ಪೂನು.
ಹ್ಞೂ. ಈರುಳ್ಳಿ ದೊಡ್ಡ ದೊಡ್ಡದಾಗೆ ಕಟ್ ಮಾಡ್ಕೊಂಡಿದ್ದೀರಾ, ಪರವಾಗಿಲ್ವಾ?
ಹಾಂ ಹೌದು, ಇದನ್ನು ಮತ್ತೆ ಫ್ರೈ ಮಾಡಿಬಿಟ್ಟು ಮಿಕ್ಸಿಗೆ ಹಾಕೋತೀರಿ, ಅದಕ್ಕೋಸ್ಕರ
ಹ್ಞೂ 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 ಹ್ಞೂ. ಓಕೆ ಓಕೆ, ಸರಿ.
ಒಂದೆರಡು ಈರುಳ್ಳಿ ಅಷ್ಟು ಹಾಕ್ಕೊಂಡಿದ್ದೀನಿ.
ಹ್ಞೂ ಹ್ಞೂ.
ಆಮೇಲೆ ಬೆಳ್ಳುಳ್ಳಿ
ಎಲ್ಲ ಬೆಳ್ಳುಳ್ಳಿ ಎಷ್ಟು?
ಹಾಂ, ಬೆಳ್ಳುಳ್ಳಿ ಒಂದು ಬಿಡಿಸಿ ಇಟ್ಕೊಂಡಿರಬೇಕು, ಒಂದು ಉಂಡೆಯಷ್ಟು ಬೆಳ್ಳುಳ್ಳಿ.
ಹ್ಞೂ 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 ಓಕೆ. ಸೊ ಈ ಕಾಳು ಎಷ್ಟು ಅಂತ ನೋಡಿ, ಎಷ್ಟು ಒಂದು ಬೌಲ್ ಕಾಳು ನೆನೆಸಿದಾಗ ಇಷ್ಟ ಆಯ್ತಾ ಒಂದು ಸಣ್ಣ ಬೌಲಲ್ಲಿ?
ಇದನ್ನು ಹಾಂ ಹೌದು, ಎಲ್ಲ ಒಂದೊಂದು ಹಿಡಿಗಿಂತ ಒಂದು ಚೂರು ಚೂರು ಕಡಿಮೆನೇ ಹಾಕಿದ್ದೀನಿ.
ಹ್ಞೂ ಹ್ಞೂ ಓ
ಅದು ನೆಂದರೆ ಜಾಸ್ತಿ ಆಗುತ್ತೆ, ಬೆಂದಮೇಲೆ ಇನ್ನೂ ಜಾಸ್ತಿ ಆಗುತ್ತೆ.
ಹ್ಞೂ ಕರೆಕ್ಟ್. ಹೌದೌದು, ಅದು ಹಾಗೆ ಅಲ್ವಾ.
ಹಾಂ,
ಮತ್ತೆ ಯಾವ ಕಾಳುಗಳಲ್ಲೂ ಮಾಡ್ಬೋದು, ಮನೆಯಲ್ಲಿ ಏನೇನು ಕಾಳಿದೆ ಎಲ್ಲ ಹಾಕೋಬೋದು.
ಮೇ ಒಣಗಿದ ಕಾಳು ನಿಮಗೆ ಎಷ್ಟೋ ಸಿಗುತ್ತೆ, ಬೇರೆದು ಸಿಗುತ್ತೆ, ಇನ್ಯಾವುದೂ ಹಾಕಂಗಿಲ್ಲ.
ಹ್ಞೂ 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 ಹ್ಞೂ
ಇದು ಇನ್ನೊಂದು ಸಿಗುತ್ತೆ, ಹೆಸರು ಕಾಳು, ಅದೆಲ್ಲ ಅದೆಲ್ಲ ಏನು ಹಾಕಂಗಿಲ್ಲ, ಅದೆಲ್ಲ ಬೆ ತುಂಬ ಬೆಂದೋಗ್ಬಿಡುತ್ತೆ.
ಹೆಸರು ಕಾಳೆಲ್ಲ ಹಾಕ್ಬೋದಾ?
ಅದೆಲ್ಲ ಸಣ್ಣ ಸಣ್ಣಗಿದೆ.
ಹಾಂ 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 ಅದೆಲ್ಲ ಬೇಡ.
ಹುರುಳಿಕಾಳು, ಹೆಸರು ಕಾಳು ಇದೆಲ್ಲ ಸಿಗುತ್ತೆ, ಅದೆಲ್ಲ ತುಂಬ ಬೆಂದೋಗ್ಬಿಡುತ್ತೆ.
ಹ್ಞೂ ಹ್ಞೂ
ನಮಗೆ ಇದು ತಿನ್ನೋಕ್ಕೆ ಬಾಯಿಗೆ ಸಿಗಬೇಕು ಕಾಳುಗಳು.
ಕಾಳು ಕಾಳು ಬರಬೇಕು.
ಹ್ಞೂ ಹೌದು.
ಓಕೆ ಸರಿ. ಹ್ಞೂ ಹ್ಞೂ
ಮತ್ತು ನಾವೆಲ್ಲ ಕಾಳು ಕಾಳು ಹಾಕಿ ಏನು ಡಿಶ್ ಮಾಡಲ್ಲ.
ಹ್ಞೂ ಹ್ಞೂ ಕರೆಕ್ಟು.
ಮಾಡಿದ್ರೆ ಕಡಲೆಕಾಳಲ್ಲಿ ಬರೀ ಒಂದು ಉಸ್ಲಿ ಮಾಡ್ತೀರಿ, ಬಟಾಣಿ ಬಂದು ಪಲಾವ್ ಆ ಥರಕ್ಕೆ ಯೂಸ್ ಮಾಡ್ತೀರಿ.
ಹ್ಞೂ ಹ್ಞೂ ಹೌದು ಹೌದು,
ಅದಕ್ಕೆ ಇದೆಲ್ಲ ಕಾಳು ಮಿಕ್ಸ್ ಮಾಡಿ ಮಾಡುವಂಥದ್ದು ಇದೊಂದು.
ಕರೆಕ್ಟ್. ಎಲ್ಲದ್ರದ್ದು ಒಂದು ಪೌಷ್ಟಿಕತೆ ನಮಗೆ ಬರಬೇಕು ಅಂತ ನೀವು ಹೇಳಿದ ಹಾಗೆ ನಿಜ.
ಹೌದು, ಎಲ್ಲ ಸಿಗುತ್ತೆ. ಹೌದು, ರುಚಿ ಮತ್ತು ಜಾಸ್ತಿ ಸಿಗುತ್ತೆ ಎಲ್ಲ ಕಾಳು ಇರೋದ್ರಿಂದ ಟೇಸ್ಟು.
ಹ್ಞೂ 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 ಕರೆಕ್ಟ್. ಓಕೆ ಸರಿ ಸರಿ. ಹ್ಞೂ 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 ಓಕೆ.
ಇದಿವಾಗ ಫ್ರೈ ಆಗಿದೆ. ಮಿಕ್ಸಿ ಜಾರ್ ಕೊಡಿ,
ಇದ್ರ ಹೆಸರೇ ಸ್ಪೆಷಲ್ ಆಗಿ ಅನ್ನಿಸ್ತು ನನಗೆ, ತಾಳ್ದ ಅಂತ ಹೇಳಿದ್ರಲ್ಲ, ಅದು ಹಳೇ ಹೆಸರಾ ಇದು?
ಸ್ಟವ್ ಆಫ್ ಮಾಡ್ಕೊ. ಹೌದು, ನಮ್ಮ ಕಡೆ ಹೌದು, ಹಳೆ ಹೆಸರು.
ಹೌದಾ?
ನಮ್ಮ ಮಲ್ಸೂರಲ್ಲಿ ಇದು ಮಾಡ ಯಾರಿಗೂ ಬರಲ್ಲ.
ಹಾಂ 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 ಹಾಂ
ಇದರಲ್ಲಿ ಸ್ಪೆಷಲಿಸ್ಟ್ ನಮ್ಮ ಊರು ನಮ್ಮೂರ ಕಡೆ ಅಡುಗೆ ಮಾಡಬೇಕಾದ್ರೆ ಎಲ್ಲರೂ ವಾಗಿ ಒಂದು.
ಹಾಂ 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 ಎಲ್ರಿಗೂ ನಾನಂತೂ ಕೇಳೇ ಇಲ್ಲ ನಿಜ ಹೇಳ್ಬೇಕಂತ.
ಹೌದು, ಅದು ಹೆಸ್ರು ಕೇಳಿದ್ರೆ ನಗಾಡ್ತಿದ್ರು ಫಸ್ಟು ನಮ್ಮ ಮನೆ ಕಡೆ, ನಮ್ಮ ಯಜಮಾನ್ರ ಮನೆ ಕಡೆ.
ತಾಳ್ದ ಅಂತ ಹೆಸರು ಫಸ್ಟ್ ಟೈಮೇ ಕೇಳೋದು. ಹೌದು, ಒಂಥರ ಏನೋ ಡಿಫ್ರೆಂಟ್ ಆಗಿದೆ.
ಹೌದು, ಡಿಫ್ರೆಂಟ್ ಆಗಿದೆ.
ಹ್ಞೂ
ಫಸ್ಟು ಈಗ ಕಾಯಿ ಅದೆರಡು ಅದೆರಡು ಹಾಕ್ಕೊಂಡಿದ್ದೀನಿ ಹುರಿದಿದ್ದು.
ಹ್ಞೂ ಓಕೆ, ಹುರಿದಿದ್ದು ಹಾಕ್ಕೊಂಡಿದ್ದೀರಾ.
ಈಗ ಕಾಯಿ ಅಷ್ಟು, ಒಂದು ಬೌಲಷ್ಟು ಕಾಯಿ, ಆಮೇಲೆ ಸಾಂಬಾರು ಪುಡಿ.
ಹ್ಞೂ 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 ಓಕೆ. ಹ್ಞೂ ಹ್ಞೂ ಸಾಂಬಾರು ಪುಡಿ ಎಲ್ಲ ಮನೆಯಲ್ಲೇ ಮಾಡಿರೋದಾ?
ಹೌದು, ಮನೇಲೇ ಮಾಡಿರೋದು.
ಹೌದಾ?
ಸಾಂಬಾರು ಪುಡಿ ಒಂದು ಮೂರು ಸ್ಪೂನ್ ಹಾಕ್ತಾಯಿದ್ದೀನಿ, ಮೂರಿಂದ ನಾಲ್ಕು.
ಓಕೆ ಓಕೆ.
ಯಾಕಂದ್ರೆ ಸ್ವಲ್ಪ ನಾವು ಖಾರ ತಿಂತೀವಿ ನಮ್ಮಲ್ಲಿ.
ಹ್ಞೂ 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 ಹೌದಾ? ಓಕೆ. ಹ್ಞೂ
ಮಕ್ಕಳಿಂದ ಹಿಡ್ದು ನಮ್ಮನೇಲಿ ಮಕ್ಕಳಿಗೆಲ್ಲ ಸ್ವೀಟ್ ಇಷ್ಟ ಆಗಲ್ಲ, ಖಾರ ಅಂದರೆ ತುಂಬ ಇಷ್ಟ.
ಖಾರ, ಸೊ ತುಂಬ ಸ್ಪೈಸಿ ಖಾರ ಖಾರ ಮಾಡಿಕೊಂಡೇ ತಿನ್ನೋದಾ?
ಹೌದು ಹೌದು, ನಮ್ಮಲ್ಲೆಲ್ಲ ಫುಡ್ಡಿಗಳು. ನಾನು ಅಷ್ಟೇ, ನನ್ನ ಮಕ್ಕಳು ರುಚಿ ಇದೆ.
ಹ್ಞೂ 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 ಟೇಸ್ಟಾಗಿ ಚೆನ್ನಾಗಿ ತಿನ್ನಬೇಕು.
ಹೌದು, ಊಟ ತುಂಬ ಪ್ರಾಮುಖ್ಯತೆ ಕೊಡ್ತೀರಿ ಊಟಕ್ಕೆ, ತಿಂಡಿಗೆಲ್ಲ.
ಓಕೆ. ಹೌದಾ? ಅಲ್ಲ, ಬೇಕೇ ಅಲ್ವಾ, ಚೆನ್ನಾಗಿರೋದು ತಿನ್ಕೊಂಡು ಯಾವಾಗ ತಿನ್ನೋಕ್ಕಾಗುತ್ತೆ ಆಗ ತಿನ್ಬಿಡ್ಬೇಕು.
ಹೌದು. ಧನಿಯಾ ಧನಿಯಾ ಪುಡಿ ಎರಡು ಸ್ಪೂನ್ ಹಾಕ್ತಾಯಿದ್ದೀನಿ.
ಹ್ಞೂ ಹ್ಞೂ ಸರಿ.
ಸ್ವಲ್ಪ ಕೊತ್ತಂಬರಿ ಸೊಪ್ಪು ಕೊಡಿ.
ಹ್ಞೂ ಮತ್ತೆ ನೀವೇನು ಮಾಡ್ತಾ ಇದ್ದೀರಾ?
ನಾನು ಒಂದು ಪ ಹಿಂದೂಸ್ತಾನ್ ಯೂನಿಲಿವರ್ಗೆ one hour part time job ಹೋಗ್ತಾಯಿದ್ದೀನಿ ಪ್ಯಾನಲಿಸ್ಟಾಗಿ.
ಹ್ಞೂ ಹ್ಞೂ ಹೌದಾ?
ಅಲ್ಲಿ ಬ್ಲ್ಯಾಕ್ ಟೀನ ಟೇಸ್ಟ್ ಮಾಡಿ ಇದು ಮಾಡೋದು, ಟೇಸ್ಟ್ ಮಾಡಿ ನಾವು ಹೇಳಬೇಕು ಅಂತ ಒನ್ ಅವರ್ ಮಾತ್ರ.
ಒನ್ ಅವರ್ ಮಾತ್ರನಾ? ದಿನದಲ್ಲಿ ಒಂದು ಗಂಟೆ ಹೋಗ್ಬೇಕಾ?
ಹೌದು, ದಿನದಲ್ಲಿ ಅದು ಮಕ್ಕಳೆಲ್ಲ ಇದ್ದಾರಲ್ಲ, ಅವ್ರನ್ನೆಲ್ಲ ಸ್ಕೂಲಿಗೆ ಕಳಿಸಿ ರೆಡಿ ಮಾಡಿಬಿಟ್ಟು ಹೋಗ್ತೀನಿ.
ಓಕೆ. ಹ್ಞೂ ಹ್ಞೂ
ಅವ್ರು ಬರೋಷ್ಟ್ರಲ್ಲಿ ಬಂದ್ಬಿಡ್ತೀನಿ. ಸ್ವಲ್ಪ ನೀರು ನೀರು ಬೇಕು.
ಓಕೆ. ನೀರು ಈಗಲೇ ಹಾಕ್ಕೊತೀರಾ?
ಹಾಂ
ಇಷ್ಟೇನಾ? ಮಿಕ್ಸಿಗೆ ಹಾಕೋದೆಲ್ಲ ಆಯಿತಾ?
ಹಾಂ ಹೌದು.
ಹ್ಞೂ ಓಕೆ, ಎಷ್ಟು ಬೇಕೋ ಅಷ್ಟು ಹಾಕ್ಬಿಡಿ, ಮಿಕ್ಸಿಗೆ ಹಾಕಿ.
ಒಂದು ಸ್ವಲ್ಪ ಬೆಂದಿರೋ ಕಾಳು ಒಂದೆರಡು.
ಅದನ್ನು ಹಾಕ್ಕೊಂತೀರಾ?
ಹಾಂ ಹೌದು, ಅದೊಂದು ಸ್ವಲ್ಪ ಗಟ್ಟಿ ಇರಬೇಕಲ್ವ, ಗ್ರೇವಿ ಬಂದು ಗ್ರೇವಿ ಗಟ್ಟಿ ಇರಬೇಕು, ಅದಕ್ಕೆ ಒಂದೆರಡು ಎರಡು ಮೂರು ಸ್ಪೂನ್ ಅಷ್ಟು ಕಾಳು.
ಹ್ಞೂ ಹ್ಞೂ ಸ್ವಲ್ಪ ಗ್ರೇವಿ ಥರ ಬರಬೇಕಲ್ವಾ? ಹ್ಞೂ ಹ್ಞೂ ಸರಿ, ಓಕೆ. ಆಯಿತಾ? ಎಲ್ಲ ಹಾಕಿದ್ದಾಯ್ತಾ?
ಹೌದು ಹೌದು. ಹಾಂ, ಇದನ್ನು ಮಿಕ್ಸಿ ಮಾಡ್ಕೊಂಬಿಡ್ಬೇಕು.
ಓಕೆ, ಈಗ ರುಬ್ಕೊಂಡಾಗಿದೆ, ನೋಡಿಬಿಡಿ ಒಂದ್ಸಲ. ಸಾಕಾ?
ಹಾಂ ಸಾಕು, ಸರಿಯಾಗಿದೆ.
ಚೆನ್ನಾಗಿ ರುಬ್ಬಿ ಆಗಿದೆ, ಮಸಾಲೆ ರೆಡಿ ಇದೆ.
ಹ್ಞೂ, ಈಗ ಮತ್ತೆ ಒಂದು ಬಾಣಲಿ.
ಈಗೇನು ಮಾಡೋದು?
ಹಾಂ ಹೌದು, ಈಗ ಸ್ಟವ್ ಹಚ್ಕೊಳ್ಳೋಣ.
ಬಾಣಲೆ ಬೇಕಾ? ಹಾಂ, ಹಚ್ಕೊಂಬಿಡಿ. ಹಾಂ ಹಾಂ ಎಣ್ಣೆ ಬೇಕಾ?
ಹಾಂ, ಎಣ್ಣೆ ಬೇಕು.
ಇದಿವಾಗ ಯಾವುದು ಅಂದರೆ ಮಸಾಲೆ ಥರ ಆಗತ್ತಾ ಇದು?
ಹಾಂ ಹೌದು, ಮಸಾಲೆ ಥರ
ಹ್ಞೂ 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 ಅಂದರೆ ದೋಸೆಗೆ ಚಪಾತಿಗೆ ಆ ಥರದ್ದಾ?
ದೋಸೆಗೆ ಚಪಾತಿಗೆ ಹಾಗೆ ತಿನ್ಬೋದು.
ಹ್ಞೂ ಹ್ಞೂ
ಚಿತ್ರಾನ್ನಕ್ಕೆ ತುಂಬ ಚೆನ್ನಾಗಿರುತ್ತೆ ನೆಂಚ್ಕೊಳ್ಳೋಕ್ಕೆ.
ಚಿತ್ರಾನ್ನ ಜೊತೆ ಇದನ್ನು ಮುಡ್ಸ್ಕೊಳ್ಳೋದಾ?
ಹೌದು,
Okay okay.
ನಿಂಬೆಹಣ್ಣು ಚಿತ್ರಾನ್ನದ ಜೊತೆಗೆ.
ಹ್ಞೂ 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 ಸೌಟ್ ಬೇಕಾ?
ಹಾಂ,
ಏನು ಹಾಕ್ಕೊಳ್ತೀರಾ ಈಗ ಫಸ್ಟಿಗೆ?
ಸಾಸಿವೆ, ಅದು ಎಣ್ಣೆ ಕಾದ್ಮೇಲೆ ಸ್ವಲ್ಪ.
ಎಣ್ಣೆ ಬಿಸಿ ಆಗಬೇಕಲ್ವಾ?
ಹ್ಞೂ
ಹ್ಞೂ. ಮತ್ತು ನೀವು ಅವಾಗ ಹೇಳ್ತಾ ಇದ್ರಲ್ಲ, ಏನೋ ಒಂದು ಕೆಲ್ಸಕ್ಕೆ ಹೋಗ್ತಾನೆ ಹಿಂದೂಸ್ತಾನ್ ಯೂನಿಲಿವರ್, ಏನು ಮಾಡ್ತೀರಾ ಅಲ್ಲಿ?
ಹಾಂ, ಪ್ಯಾನಲಿಸ್ ಹಿಂದೂಸ್ತಾನ್ ಯೂನಿಲಿವರಲ್ಲಿ ಟೀ ಟೇಸ್ಟಿಂಗ್ ಪ್ಯಾನಲ್ ಅಂತ, ಅಲ್ಲಿ ಬ್ಲ್ಯಾಕ್ ಟೀ ಕೊಡ್ತಾರೆ ನಮಗೆ.
ಹ್ಞೂ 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 ಹ್ಞೂ
ಅದ್ರಲ್ಲಿ ವೆರೈಟಿ ವೆರೈಟಿ ಇರುತ್ತೆ, ಮಿಲ್ಕ್ ಟೀ ಇದು ಅಂತ.
ಓಕೆ. ಹ್ಞೂ ಹ್ಞೂ
ನಂದು ಬಂದು black tea, Black tea ಕೊಡ್ತಾರೆ.
okay. ಹ್ಞೂ ಹ್ಞೂ
ಬ್ಲ್ಯಾಕ್ ಟೀನ ಟೇಸ್ಟ್ ಮಾಡಬೇಕು. ಟೇಸ್ಟ್ ಮಾಡಿಬಿಟ್ಟು ಅದ್ರಲ್ಲಿ ಏನೇನು ಫ್ಲೇವರ್ ಅರೋಮಾ ಬರುತ್ತೆ ಅಂತ ನಾವು ಕಂಡುಹಿಡಿಬೇಕು.
ಹ್ಞೂ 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 ಹ್ಞೂ
ಕಂಡುಹಿಡ್ಬಿಟ್ಟು ನಮ್ಮದೇ ಒಂದು ಪ್ರೈವೇಟ್ ಕಂಪ್ಯೂಟರ್ಸ್ ಇರುತ್ತೆ, ಅದರಲ್ಲಿ ನಾವು ಅದನ್ನು ಹೇ ಎಲ್ಲ ಸ್ಕೋರ್ ಮಾಡಬೇಕು.
ಓಕೆ.
ಇದು ಇಂತಿಂಥದ್ದು ಇದೆ, ಇದೆ ಅದೇ ಎಷ್ಟೆಷ್ಟು ಪರ್ಸೆಂಟೇಜಲ್ಲಿದೆ ಅಂತ ನಾವು ಅದನ್ನು ಇದು ಮಾಡಬೇಕು.
ಏನೆಲ್ಲ ಪ್ಯಾರಾಮೀಟರ್ಸ್ ಇದೆ ಅದರಲ್ಲಿ ಎಲ್ಲ ಎಂಟರ್ ಮಾಡೋದು. ಹ್ಞೂ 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 ಓಕೆ ಓಕೆ. ಹೋಗಿ ಟೀ ಕುಡಿಯೋದು ಅದೇ ಕೆಲಸ, ಎಂಟರ್ ಮಾಡೋದು.
ಅದು ಟೀ ಕುಡಿಯೋದು ಟೀ ಕುಡಿಯೋದು ಹದಿನಾಲ್ಕು ಜನ ಇರ್ತೀರಿ, ಎಲ್ಲ ಲೇಡೀಸ್.
ಕರಿಬೇವು ಬೇಕಾ?
ಹಾಂ, ಕರಿಬೇವು.
ಹ್ಞೂ ಹ್ಞೂ
ಲೇಡೀಸ್ ಒಂದು ಹದಿನಾಲ್ಕು ಜನ ಇರ್ತೀರಿ.
ಓಕೆ.
ಒಂದು ಸ್ವಲ್ಪ ಹೊತ್ತು ಹರಟೆ ಹೊಡಿತೀರಿ ಆದಮೇಲೆ.
ಹಾಂ ಹಾಂ ಎಲ್ಲ ಬರ್ದು ಎಂಟರ್ ಮಾಡಿ ಕುತ್ಕೊಂಡು.
ಹಾಂ ಹೌದು, ಮನೇಲೇ ಇದ್ದು ಬೋರ್ ಆಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಎಷ್ಟೊತ್ತು ಕೆಲಸ ಎಲ್ಲ ಮುಗಿದ್ಮೇಲೆ ಬೋರು, ಇದು ಕೆಲಸ ಮಾಡ್ದಂಗೂ ಆಗುತ್ತೆ.
ಹೌದು, ಕರೆಕ್ಟ್. ಅಲ್ಲ, ಒಂಥರ ಯೂನಿಕ್ ಆಗಿದೆ. ನಾನು ಹೇಳೋದು ಈ ಥರ ಕೆಲಸ ಅಂದರೆ ಸ್ವಲ್ಪ ಸ್ಪೆಷಲ್ ಆಗಿದೆ.
ಹೌದು, ಹಾಂ, ಹೌಸ್ ವೈಫ್ಗೆ ಇದು ತುಂಬ ಒಳ್ಳೆ ಕೆಲಸ.
ಏನಾಗುತ್ತೋ. ಹ್ಞೂ ಕರೆಕ್ಟ್.
ಮನೇಲಿ ಕೆಲಸನೂ ಆಗುತ್ತೆ.
ಒಂದೇ ಗಂಟೆ ಅಲ್ವಾ ಕೆಲಸ?
ಹೌದು, ಒಂದೇ ಗಂಟೆ. ಮಕ್ಳನ್ನ ಸ್ಕೂಲ್ ಕಳಿಸ್ಬಿಟ್ಟು ಹೋಗ್ತೀರಿ, ಅವ್ರು ಸ್ಕೂಲಿಂದ ಬರೋದೊಳಗೆ ಬಂದು ಅಡುಗೆ ಎಲ್ಲ ಮಾಡಿ ಈಗ ಮಸಾಲೆನ ಹಾಕ್ಕೊಳ್ಳೋಣ ಒಗ್ಗರಣೆಗೆ ರುಬ್ಬಿರೋದು.
ಹ್ಞೂ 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 ಓಕೆ, ಸರಿ. ಹ್ಞೂ ನೀರು ಬೇಕಾ ಏನಾದರೂ?
ಹಾಂ, ಇದಕ್ಕೊಂದು ಸ್ವಲ್ಪ ನೀರು ಹಾಕಿ, ಸ್ವಲ್ಪ ಹಾಕಿ ಸಾಕು.
ಹ್ಞೂ ಸಾಕಾ?
ಹ್ಞೂ,
ಮಕ್ಕಳು ಎಷ್ಟು ದೊಡ್ಡವರು?
ಮಗ ಬಂದು ಒಬ್ಬ ಸಿಕ್ಸ್ ಸ್ಟ್ಯಾಂಡರ್ಡ್ ಓದ್ತಾ ಇದ್ದಾನೆ, ಇನ್ನೊಬ್ಬ ಸೆಕೆಂಡು.
ಹ್ಞೂ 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 Second standard. Okay. ಹ್ಞೂ ಹ್ಞೂ ಸೊ ಅಡುಗೆ ಬಗ್ಗೆ ತುಂಬ ಆಸಕ್ತಿ ಇದೆ ಅನ್ಸುತ್ತೆ, ಯಾಕಂದ್ರೆ ನೀವು ಹೋಗೋದೇ ಈಗ ಟೇಸ್ಟರ್ ಆಗಿ ಹೋಗ್ತಾ ಇದ್ದೀರಾ.
ಹಾಂ, ತುಂಬ ಇದೆ ನನಗೆ. ಹೌದು, ಅದನ್ನು ಅದಕ್ಕೆ ತೊಗೊಬೇಕಾದ್ರೂ ತುಂಬ ಇಂಟರ್ವ್ಯೂ, ಟೂ ಮಂತ್ಸ್ವರೆಗೂ ಇಂಟರ್ವ್ಯೂನೇ ಇರುತ್ತೆ.
ಸೊ ಹ್ಞೂ ಹ್ಞೂ ಹೌದಾ?
ನೂರು ಜನದಲ್ಲಿ ಒಂದು ಹದಿನಾಲ್ಕು ಜನನ ಸೆಲೆಕ್ಟ್ ಮಾಡ್ಕೋತಾರೆ.
ಹಾಂ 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 ಓಕೆ. ಏನು ತಿಂತೀವಿ ಆ ಫ್ಲೇವರ್ ಬಗ್ಗೆ ತುಂಬ ಅಗಾಧವಾದ ನಾಲೆಜ್ ಬೇಕು ಇದಕ್ಕೆ.
ಹಾಂ ಹಾಂ, ಅದಕ್ಕೆ ಇನ್ನೊಂದು ಸ್ವಲ್ಪ ಕಾಳಿಂದು ನೀರನ್ನ ಹಾಕಿ ಕೊಡಿ, ಯಾಕಂದರೆ ಆ ನೀರನ್ನ ವೇಸ್ಟ್ ಮಾಡೋದು ಬೇಡ ಅಂತ.
ಹ್ಞೂ ಸರಿ.
ಕಾಳು ಬೇಯಿಸಿರೋ ನೀರು.
ಹ್ಞೂ ಹ್ಞೂ ಸಾಕಾ?
ಹಾಂ, ಸಾಕು. ಹ್ಞೂ
ಸೊ ಸ್ವಲ್ಪ ಏನು ಉಪ್ಪು ಖಾರ ಅಥವಾ ಏನೋ ಕಡಿಮೆ ಆಗಿದ್ರೆ ಅಥವಾ ಜಾಸ್ತಿ ಆಗಿದ್ರೆ ಗೊತ್ತಾಗ್ಬಿಡುತ್ತೆ ನಿಮಗೆ ಅಲ್ವಾ?
ಹಾಂ, ಗೊತ್ತಾಗುತ್ತೆ. ನಾನು ಕರೆಕ್ಟಾಗಿ ಹಾಕ್ತೀನಿ. ಸ್ವಲ್ಪ ಉಪ್ಪು ಖಾರ ಎಲ್ಲ ಸ್ವಲ್ಪ ಜಾಸ್ತಿನೇ ಇರುತ್ತೆ ನಾನು ಮಾಡೋ ಅಡುಗೆನಲ್ಲಿ ಮನೆಯಲ್ಲಿ.
ಹ್ಞೂ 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 ಓಕೆ. ಕುದಿಬೇಕಾದು?
ಹಾಂ, ಇದು ಅಂದರೆ ಇದು ಸೊ ಇದಾಗಿ ಆಲೂಗಡ್ಡೆ ಬದನೆಕಾಯಿ ಹಾಕ್ಬಿಟ್ಟು ಆಮೇಲೆ ಸ್ವಲ್ಪ ಮುಚ್ಚಿಟ್ಬಿಡ್ತೀನಿ.
ಹ್ಞೂ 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 ಓಕೆ.
ಅದೊಂದು ಸ್ವಲ್ಪ ಆಗಬೇಕು.
ಹ್ಞೂ ಹ್ಞೂ ತೊಗೊಂಬಿಡಿ.
ಇವಾಗ ಬದನೆಕಾಯಿ ಹಾಕ್ತೀನಿ.
ಹ್ಞೂ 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 ಯಾವ ಬದನೆಕಾಯಿ ಇದ್ರೂ ಆಗತ್ತಾ ಇದು?
ಬದನೆಕಾಯಿ ಇಲ್ಲ ಗುಂಡು ಬದನೆಕಾಯಿ ಎಳೆದು ಸ್ವಲ್ಪ ದೊಡ್ಡ ದೊಡ್ಡದಾಗೆ ಹಾಕಬೇಕು ಬದನೆಕಾಯಿ ಆಲೂಗಡ್ಡೆ ಎಲ್ಲ.
ಹ್ಞೂ ಹ್ಞೂ ಹೌದಾ?
ಹಾಂ,
ಸ್ವಲ್ಪ ನೀವು ದೊಡ್ಡ ದೊಡ್ಡದಾಗೆ ಕಟ್ ಮಾಡ್ಕೊಂಡಿದ್ದೀರಾ ಅಲ್ವಾ?
ಹೌದು, ಕಟ್ ಮಾಡ್ಕೊಂಡಿದ್ದೀನಿ.
ಸರಿ ಸರಿ.
ಈಗ ಆಲೂಗಡ್ಡೆ ಹಾಕಿದ್ದೀನಿ,
ಹ್ಞೂ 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 ಓಕೆ.
ಟೊಮೆಟೊ.
ಹ್ಞೂ ಅದೆಲ್ಲ ಹಾಕಿ ಮತ್ತೆ ಮುಚ್ಚಿ ಬೇಯಿಸ್ಬೇಕು ಅಂತ ಹೇಳಿದ್ರಲ್ಲ, ಉಪ್ಪು ಹಾಕ್ಬಿಡ್ತೀವಿ.
ಹಾಂ, ಸ್ವಲ್ಪ ಉಪ್ಪು. ನಾನು ಕಾಳು ಬೇಯಿಸೋಕ್ಕೂ ಉಪ್ಪು ಹಾಕಿದ್ದೀನಿ, ಯಾಕಂದರೆ ಕಾಳಿಗೆ ಉಪ್ಪು ಹಿಡಿಬೇಕು ಅಂತ.
ಹ್ಞೂ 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 ಓಕೆ.
ಇದಕ್ಕೊಂದು ಸ್ವಲ್ಪ ಉಪ್ಪು.
ಸೊ ಮನೇಲಿ ಯಾವ ಶೈಲಿ ಅಡುಗೆ ಮಾಡೋದು ನೀವು? ಯಾವ ಥರ ಕರ್ ಹ್ಞೂ ಹ್ಞೂ ಹ್ಞೂ
ಎಲ್ಲ ಥರನೂ ಮಾಡ್ತೀನಿ. ಈಗ ಮಕ್ಕಳು ಸ್ವಲ್ಪ ವೆರೈಟಿ ಹೊಸ ಹೊಸ ಥರ ಕೇಳ್ತಾರೆ, ಪನ್ನೀರು ಅದು ಇದು ಅಂತ.
ಹ್ಞೂ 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 ನೋಡಿಕೊಂಡು ಮಾಡ್ತೀರಾ.
ಆ ಥರದ್ದು ಯೂಟ್ಯೂಬಲ್ಲಿ ನೋಡಿಕೊಂಡು ಹಾಂ ಆ ಥರನೂ ಮಾಡ್ತೀನಿ.
ಓಕೆ. ಖಾನಾವಳಿ ನೋಡ್ತಾ ಇರ್ತೀರಾ?
ಹಾಂ, ಖಾನಾವಳಿ ನೋಡ್ತಾ ಇರ್ತೀನಿ.
ಹ್ಞೂ ಹ್ಞೂ
ಇದರಲ್ಲೇ ನಾನು ಎಣ್ಣೆ ಬದನೆಕಾಯಿ ಜೋಳದ ರೊಟ್ಟಿ ನಂಗೆ ತುಂಬ ಇಷ್ಟ. ಅದು ಅದು ಮಾಡೋಕ್ಕೆ ಬರಲ್ಲ, ನಾನು ಇದ್ರಲ್ಲಿ ನೋಡಿಕೊಂಡು ಅದೆಲ್ಲ ಸ ಟ್ರೈ ಮಾಡಿದ್ದೀನಿ.
ಹ್ಞೂ ಹ್ಞೂ ಟ್ರೈ ಮಾಡಿದ್ದೀರಾ ಖಾನಾವಳಿ ನೋಡಿ.
ಹಾಂ, ಹೌದಾ.
ಓಕೆ ಓಕೆ. ಚೆನ್ನಾಗಿ ಬಂತಾ? ಇಷ್ಟಪಟ್ರಾ?
ಹಾಂ, ಎಣ್ಣೆ ಬದನೆಕಾಯಿ ಚೆನ್ನಾಗಿ ಬಂತು.
ಹ್ಞೂ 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 ಅಲ್ಲ, ರೊಟ್ಟಿಗೆ ಒಂದು ಸತಿಗೆ ಬರೋದಿಲ್ಲ.
ಎಣ್ಗಾಯಿ ರೊಟ್ಟಿ ಅದು ಪ್ರಾಕ್ಟೀಸ್ ಇರಬೇಕು, ಬಟ್ ಬಂತು. ಹೌದು, ಬಂತು, ಆದರೆ ಅಷ್ಟು ಅವ್ರ ಥರ ಪರ್ಫೆಕ್ಟಾಗೆಲ್ಲ ಅಷ್ಟು ನೀಟಾಗಿ ಬರೋಲ್ಲ.
ಕರೆಕ್ಟ್, ಯಾಕಂದರೆ ಅದೊಂದು ಟೆಕ್ನಿಕ್, ಅದು ತಟ್ಟೋದು ಮಾಡಿ ಮಾಡಿ ಅಭ್ಯಾಸ ಆಗಬೇಕಲ್ವಾ?
ಹೌದು ಹೌದು. ಹಾಂ, ನಮಗೆ ನಮ್ಮ ಅಡುಗೆ ಹೆಂಗೋ ಆ ಥರ ಇದಿರುತ್ತೆ.
ಹ್ಞೂ ಹ್ಞೂ ಕರೆಕ್ಟ್.
ಇದೊಂದು ಸ್ವಲ್ಪ ಇದು ಕಾಳಿಂದ ನೀರು ಹಾಕ್ಕೊತೀನಿ, ಸ್ವಲ್ಪ ಸ್ವಲ್ಪ ಹಾಕೋದು.
ಹಾಕ್ಬಿಡ್ತೀರಾ? ಸರಿ. ಕಾಳು ಮತ್ತೆ ಹಾಕೋದಾ?
ಹಾಂ, ಇದು ಬೇಯಬೇಕು. ಆಲೂಗಡ್ಡೆ ಟೊಮೆಟೊ ಮಾತ್ರ ಹಸಿ ಹಾಕ್ಕೊಂಡಿದ್ದೀರಲ್ಲ, ಅದೊಂದು ಸ್ವಲ್ಪ ಬೇಯಬೇಕು.
ಹ್ಞೂ, ಹಸಿನೇ ಹಾಕಿದ್ದೀರಲ್ವಾ? ಹ್ಞೂ ಹ್ಞೂ
ಇವಾಗ ಇದನ್ನು ಒಂದು ಹತ್ತು ನಿಮಿಷ ಮುಚ್ಚಿಟ್ಬಿಡೋಣ.
ಓಕೆ. ಒಂದು ಹತ್ತು ನಿಮಿಷ ಬೇಯಬೇಕಾಗತ್ತಲ್ವಾ?
ಹಾಂ, ಹೌದು, ಒಂದು ಹತ್ತು ನಿಮಿಷ ಬೇಕು.
ಓಕೆ, ಸರಿ, ಕಾಯೋಣ. ಬೆಂದಿರ್ಬೋದಾ ತರಕಾರಿಗಳು?
ಹಾಂ, ನೋಡ್ತೀನಿ ನೋಡಿ.
ಹ್ಞೂ ಹ್ಞೂ
ಒಂದು ಸ್ವಲ್ಪ ಆಗಿದೆ.
ಓಕೆ.
ಕಾಳು ಹಾಕ್ಬಿಟ್ಟು ಈಗ ಕಾಳು ಕೊಡಿ.
ಹ್ಞೂ ಓಕೆ. ಇದು ಹಾಕ್ತೀರಾ ನೀರಲ್ಲಿ?
ಹಾಂ, ಸ್ವಲ್ಪ.
ಅದು ಬೇಯಿಸಿದ್ದು ನೀರು ಖಾಲಿಯಾಗಿದೆ, ಸ್ವಲ್ಪ ಕಾಳು ಇದೆ, ಅದು ಹಾಕ್ಬಿಡ್ತೀರಾ?
ಹಾಂ, ಹೌದು, ಹಾಕ್ಬಿಡ್ತೀನಿ, ನೋಡ್ತೀನಿ ಇದನ್ನು ನೋಡಿಬಿಟ್ಟು.
ಹ್ಞೂ ಹ್ಞೂ ಸರಿ ಕೊಡಿ. ಇದು ಬೇಯಿಸಿರೋದ್ರಿಂದ ಅಂದರೆ ಮತ್ತೆ ಒಂದು ಸ್ವಲ್ಪ ಮಸಾಲೆ ಕುಡಿಯೋಕ್ಕೆ ಸ್ವಲ್ಪ ಕಲಿಸ್ಬೇಕಾಗತ್ತೆ.
ಹೌದು, ಕಾಳುಗಳಿಗೆ ಮಸಾಲೆ ಎಳಿಬೇಕು, ಆವಾಗ ಸ್ವಲ್ಪ ಆವಾಗೇ ಸ್ವಲ್ಪ ರುಚಿ.
ಹ್ಞೂ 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 ಓಕೆ. ಈಗ ಆಗಿದೆಯಾ ತಾಳ್ದ ಅಥವಾ ಇನ್ನೂ ಕುದಿಬೇಕಾ?
ಇಲ್ಲ, ಆಗಿದೆ, ಈಗ ರೆಡಿ ಆಗಿದೆ.
ಹ್ಞೂ ಹ್ಞೂ ಹ್ಞೂ
ಇವಾಗ ಇದ್ರ ಜೊತೆಗೆ ನಿಮ್ಗೆ ತಿನ್ನೋಕೆ ಒಂದು ದೋಸೆ ಹಾಕ್ಕೊಡೋಣ ಅಂತ.
ಓಕೆ, ಸರಿ ಸರಿ.
ದೋಸೆ ಯಾಕಂದರೆ ಹಂಗೆ ಟೇಸ್ಟ್ ಮಾಡೋಕ್ಕಾಗಲ್ಲ ಅದು.
ಹ್ಞೂ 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 ಸರಿ. ಕಾವಲಿ ಕೊಡ್ಲಾ?
ಹಾಂ, ಕಾವಲಿ ಕೊಡಿ.
ಇದಿವಾಗ ರೆಗ್ಯುಲರ್ ಉದ್ದಿನ ದೋಸೆದು ಹಿಟ್ಟ ಮನೇಲೇ ಮಾಡ್ಕೊ.
ಮಾಮೂಲಿ, ಹಾಂ, ಮಾಮೂಲಿ ದೋಸೆನೇ.
ಹ್ಞೂ ಹ್ಞೂ ಹ್ಞೂ
ದೋಸೆ, ಇಡ್ಲಿ, ಚಪಾತಿ, ಚಿತ್ರಾನ್ನ ಏನಕ್ಕಾದರೂ ಇದು ತಿನ್ಬೋದು.
ಹ್ಞೂ ಹ್ಞೂ ಓಕೆ.
ದೋಸೆಗೆ ಚೆನ್ನಾಗಿರುತ್ತೆ.
ಹ್ಞೂ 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 ಹ್ಞೂ
ಹಾಂ
ಎಣ್ಣೆ ಬೇಕಾ?
ಹಾಂ, ಎಣ್ಣೆ ಬೇಕು ದೋಸೆ.
ಹ್ಞೂ ಹ್ಞೂ ಅಂದರೆ ಒಂದು ಸತಿ ಮಾಡಿ ಇಟ್ಕೊಂಡ್ಬಿಟ್ರೆ ಬೇರೆ ಏನು ಟೈಮ್ ಇಲ್ಲ ಅಂದರೆ ಅನ್ನಕ್ಕೂ ಯೂಸ್ ಮಾಡ್ಬೋದು.
ಹೌದು, ಮುದ್ದೆಗೆ, ಅನ್ನಕ್ಕೆ ಎಲ್ಲದಕ್ಕೂ ಯೂಸ್ ಮಾಡ್ಬೋದು.
ಹ್ಞೂ ಹ್ಞೂ ಹೌದಾ? ಓಕೆ.
ಹಾಗೆ ತಿಂದ್ಬಿಡ್ಬೋದು ನಾರ್ಮಲಾಗಿ ನೆಂಚ್ಕೊಳ್ಳೋಕ್ಕಿಂತ ಬೇರೆ ಏನಾದರೂ ರಸ ಅನ್ನ ಆ ಥರ ಮಾಡ್ಕೊಂಡು ಜೊತೆಗೆ ಹಂಗೆ ನೆಂಚ್ಕೊಂಡು ತಿಂದ್ಬಿಡ್ಬೋದು ಇದನ್ನು.
ಹ್ಞೂ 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 ಇಲ್ಲ, ತುಂಬ ಮತ್ತೆ ಏನದು ಕಾಳುಗಳಿದೆ, ತರಕಾರಿ ಹಾಕಿದ್ದೀರಾ, ತುಂಬ ನ್ಯೂಟ್ರಿಷಿಯಸ್ ಅಂತ ಹೇಳ್ಬೋದು.
ಹೌದು, ಹಾಂ, ತುಂಬ ಹೌದು, ನ್ಯೂಟ್ರಿಷಿಯಸ್ಸು ಎಲ್ಲ ತುಂಬ ಚ ಟೇಸ್ಟು ತುಂಬ ಚೆನ್ನಾಗಿರುತ್ತೆ ಮಸಾಲೆ ಥರ.
ಹ್ಞೂ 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 ಓಕೆ ಓಕೆ. ನೋಡೋಣ, ನೀವು ದೋಸೆ ಮಾಡಿ ಕೊಟ್ಬಿಡಿ, ಹೇಗಿರುತ್ತೆ ನೋಡಿ ಹೇಳ್ತೀನಿ.
ಹಾಂ, ಅದು ಇವಾಗ ಹೆಂಚು ಕಾದಿದೆ, ಹಾಂ, ದೋಸೆ ಹಾಕ್ತೀನಿ.
ಹ್ಞೂ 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 ಮತ್ತೆ ಇನ್ನೇನು ಹಾಬೀಸ್ ಏನಿದೆ ನಿಮ್ಗೆ? ಏನು ಹವ್ಯಾಸ ಅಂತ ಏನಾದರೂ ಇದೆಯಾ?
ನಂದು ಹವ್ಯಾಸ ಬಂದು ಮ್ಯೂಸಿಕ್ ಕೇಳೋದು.
ಹ್ಞೂ ಹ್ಞೂ ಹ್ಞೂ
ಮ್ಯೂಸಿಕ್ ಅಂದ್ರೆ ಹಾಡುಗಳು ಕೇಳೋದಂದ್ರೆ ನಂಗೆ ತುಂಬ ಇಷ್ಟ.
ಹೌದಾ? ಯಾವ ಥರ ಹಾಡುಗಳನ್ನೆಲ್ಲ ಕೇಳ್ತೀರಿ?
ಎಲ್ಲ ಥರನೂ ಕೇಳ್ತೀನಿ.
ಹಾಂ ಹಾಂ.
ಕನ್ನಡ ಕನ್ನಡನೇ ಹೊಸದು ಹಳೇದು ಚಾನಲ್ ಇಟ್ಕೊಂಡ್ಬಿಟ್ಟು ಕೇಳ್ತಾ ಇರ್ತೀನಿ.
ಕನ್ನಡ ಹಾಡುಗಳಂದರೆ? ಹ್ಞೂ ಹ್ಞೂ ಹ್ಞೂ
ಅವಾಗ ನಾನು ಕೆಲಸ ಮಾಡೋದೇ ಗೊತ್ತಾಗಲ್ಲ ಟೈಮ್.
ಹ್ಞೂ ಹ್ಞೂ ಹೌದಾ?
ಆ ಥರ ರೇಡಿಯೋನಲ್ಲಿ, ಟಿ ವಿನಲ್ಲಿ ಹಾಕಿಬಿಟ್ಬಿಟ್ಟು ಕೇಳ್ತಾ ಇರ್ತೀನಿ.
ಅಂದರೆ ರೇಡಿಯೋದಲ್ಲಿ ಅಥವಾ ಆಡಿಯೋ ಹಾಕೊಂಡು ಹ್ಞೂ ಬರ್ತಾರೆ, ನಿಮ್ಮ ಕೆಲಸ ನೀವು ಮಾಡ್ತಾ ಇದ್ರೆ ಖುಷಿ ಆಗತ್ತೆ.
ಮತ್ತು ಹೌದು, BASAVANNA ಅವ್ರದ್ದು ವಚನಗಳು ಒಂದು ಸ್ವಲ್ಪ ನೋಡಿದ್ದೀನಿ, ಕಲ್ತಿದ್ದೀನಿ.
ಹ್ಞೂ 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 ಹೌದಾ?
ದೋಸೆ ರೆಡಿಯಾಗಿದೆ. ಸರ್ವಿಂಗ್ ಪ್ಲೇಟ್ ಒಂದು ಕೊಡಿ, ಒಂದು ಸರ್ವಿಂಗ್ ಬೌಲ್,
ಓಕೆ, ಇಲ್ಲೇ ಇಟ್ಬಿಡಿ, ಬಿಸಿ ಇದೆ ಅನಿಸುತ್ತೆ.
ಹಾಂ, ಒಂದು ಸೌಟ್ ಬೇಕು.
ಹ್ಞೂ ಓಕೆ, ಕೊಟ್ಟೆ. ಮನೆಯಲ್ಲೇ ಮಾಡಿದ ಹಿಟ್ಟ ಇದು, ಒಳ್ಳೆ ಗೋಲ್ಡನ್ ಕಲರ್, ಚೆನ್ನಾಗಿ ಕಲರ್ ಆಗಿಬಿಟ್ಟಿದೆ ದೋಸೆ ಸಹ.
ಹಾಂ, ಹೌದು, ಇದಕ್ಕೆ ಕಾಳುಗಳೆಲ್ಲ ಹಾಕ್ತೀನಿ ನಾನೊಂದು ಸ್ವಲ್ಪ.
ಹಾಂ ಹಾಂ ಹಾಗೆ.
ಅದಕ್ಕೆ
ಓಕೆ ಓಕೆ.
ತಾಳ್ದ ರೆಡಿಯಾಗಿದೆ.
ಹ್ಞೂ ಹ್ಞೂ ಸರಿ.
ವಿಭೂತಿ ಕೊಡಿ.
ವಿಭೂತಿ ಹಚ್ಚೋದ್ರಿಂದ ಮಾಡಿರುವ ಆಹಾರ ಪ್ರಸಾದ ಆಗುತ್ತೆ ಅಂತ ಹೇಳ್ತಾರೆ.
ಹೌದು ಹೌದು. ಈಗ ತಾಳ್ದ ರೆಡಿಯಾಗಿದೆ. ದೋಸೆ ಜೊತೆ ತಿಂದು ಹೇಗಿದೆ ಅಂತ ಹೇಳಿ.
ಓಕೆ. ಹ್ಞೂ ಹ್ಞೂ ನೋಡಿದ್ರೆ ನಾನು ಹೇಳ್ದಂಗೆ ಯಾವತ್ತೂ ತಿಂದಿಲ್ಲ, ಟೇಸ್ಟ್ ಮಾಡಿಲ್ಲ, ಸ್ಪೆಷಲ್ ಆಗೇ ಕಾಣ್ತಾ ಇದೆ.
ಹ್ಞೂ.
ಒಳ್ಳೆ ಕ್ರಿಸ್ಪಿ ದೋಸೆ ಕೂಡ ಮಾಡಿಬಿಟ್ಟಿದ್ದೀರಾ ಜೊತೆಗೆ. ಒಳ್ಳೆ ಗಮ್ಮಂತ ಹೊಗೆ ಬರ್ತಾ ಇದೆಯಲ್ಲ, ಅದರಲ್ಲೇ ಒಳ್ಳೆ ಫ್ಲೇವರ್ ಇದೆ.
ಏನೋ ಹೌದು.
ಬಿಸಿ ಬಿಸಿ ಇದೆ, ತುಂಬ ಅದ್ಭುತವಾಗಿ ಮಾಡಿದ್ದೀರಾ. ನಾನು ಈ ಥರ ತಿಂದೇ ಇಲ್ಲ.
ಹ್ಞೂ,
ನಿಜ ಹೇಳ್ಬೇಕಂದ್ರೆ ಎಲ್ಲ ಒಂದು ಒಳ್ಳೆ ಅಂಶ ಇದೆ, ಉಪ್ಪು ಖಾರ ಹುಳಿ ಎಲ್ಲ. ಖಾರ ಖಾರ ಅಂದ್ಕೊಂಡೆ ಇಲ್ಲ, ಹದ ಇದೆ.
ಕರೆಕ್ಟಾಗಿ. ಹೌದಾ? ಹೌದು.
ತುಂಬ ಚೆನ್ನಾಗಿ ಮಾಡಿ, ಯಾಕಂದರೆ ಅದು ತರಕಾರಿಗಳು ತುಂಬ ಇದೆಯಲ್ಲ,
ತರಕಾರಿ ಇದೆ, ಕಾಳೆಲ್ಲ ಹಾಕ್ದಾಗ ಖಾರ ಇರಲೇಬೇಕು ಸ್ವಲ್ಪ, ಅದಕ್ಕೂ ಅನಿಸಲ್ಲ.
ತುಂಬ ಚೆನ್ನಾಗಿ ಮಾಡಿದ್ದೀರಾ.
ಹಾಂ,
ಇವತ್ತಂತೂ ಮಧ್ಯಾಹ್ನಕ್ಕೆ ನಾನು ಇದನ್ನೇ ಪ್ಲ್ಯಾನ್ ಮಾಡಿದ್ದೀನಿ ಊಟಕ್ಕೆ. ಈಗ ಬಿಸಿ ಜಾಸ್ತಿ ತಿನ್ನೋಕ್ಕಾಗಲ್ಲ, ಅಷ್ಟು ಚೆನ್ನಾಗಿದೆ.
ತುಂಬ thanks ಅದಕ್ಕೆ. ಹ್ಞೂ,
ಅನ್ನಕ್ಕೆ ಯಾವುದಕ್ಕಾದ್ರೂ ಉಪಯೋಗಿಸ್ಬೋದು.
ಹೌದು.
ತುಂಬ ರುಚಿಯಾಗಿ ಮಾಡಿದ್ದೀರಾ ನಮ್ಮ ಖಾನಾವಳಿಗೆ ಬಂದು. ನಮ್ಮ ಖಾನಾವಳಿ ತಂಡದ ಪರವಾಗಿ ನಿಮಗೆ ಧನ್ಯವಾದಗಳು. ಶರಣು ಶರಣಾರ್ಥಿ.
ಧನ್ಯವಾದ. ಶರಣ ಶರಣಾರ್ಥಿ.
ತಾಳ್ದ ಮಾಡಲು ಬೇಕಾಗುವ ಸಾಮಗ್ರಿಗಳು: ಒಣಗಿದ ಬಟಾಣಿ, ಕಡಲೆಕಾಳು, ಅವರೆಕಾಳು, ಅಲಸಂದೆ, ಈ ಎಲ್ಲ ಕಾಳುಗಳು ಒಂದೊಂದು ಮುಷ್ಟಿ, ಈರುಳ್ಳಿ ಎರಡು, ಧನಿಯಾ ಪುಡಿ ಎರಡು ಚಮಚ, ಬೆಳ್ಳುಳ್ಳಿ ಒಂದು, ಸಾಂಬಾರ್ ಪುಡಿ ಮೂರು ಚಮಚ, ಕೊತ್ತಂಬರಿ ಸೊಪ್ಪು, ಕರಿಬೇವು ಸ್ವಲ್ಪ, ಬದನೆಕಾಯಿ ಒಂದು ಕಪ್, ತೆಂಗಿನಕಾಯಿ ತುರಿ ಒಂದು ಕಪ್, ಆಲೂಗಡ್ಡೆ ಹೋಳು ಒಂದು ಕಪ್, ಟೊಮ್ಯಾಟೊ ಎರಡು. ಮಾಡುವ ವಿಧಾನ: ಮೊದಲಿಗೆ ಎಲ್ಲ ಕಾಳುಗಳನ್ನು ಬೇಯಿಸಿ ಇಟ್ಟುಕೊಳ್ಳುವುದು. ನಂತರ ಒಂದು ಬಾಣಲೆಯಲ್ಲಿ ಎಣ್ಣೆ ಹಾಕಿ ಅದು ಬಿಸಿಯಾದ ನಂತರ ಈರುಳ್ಳಿ, ಬೆಳ್ಳುಳ್ಳಿಯನ್ನು ಹಾಕಿ ಹುರಿಯಬೇಕು. ನಂತರ ಮಿಕ್ಸಿ ಜಾರ್ಗೆ ಹುರಿದ ಈರುಳ್ಳಿ, ಬೆಳ್ಳುಳ್ಳಿ, ಸಾಂಬಾರ್ ಪುಡಿ, ಧನಿಯಾ ಪುಡಿ, ಕೊತ್ತಂಬರಿ ಸೊಪ್ಪು, ತೆಂಗಿನ ತುರಿ ಹಾಕಿ ರುಬ್ಬಿಕೊಳ್ಳುವುದು. ಒಂದು ಬಾಣಲೆಗೆ ಎಣ್ಣೆ ಹಾಕಿ ಸಾಸಿವೆ, ಕರಿಬೇವು ಒಗ್ಗರಣೆ ಹಾಕಿ ರುಬ್ಬಿದ ಮಸಾಲೆಯನ್ನು ಹಾಕಿ ಹುರಿಯಬೇಕು. ಅದಕ್ಕೆ ಆಲೂಗಡ್ಡೆ, ಬದನೆಕಾಯಿ, ಟೊಮ್ಯಾಟೊ, ಸ್ವಲ್ಪ ನೀರು, ಉಪ್ಪು ಹಾಕಿ ಬೇಯಿಸಬೇಕು. ನಂತರ ತರಕಾರಿಗಳು ಬೆಂದ ಮೇಲೆ ಬೇಯಿಸಿದ ಕಾಳುಗಳನ್ನು ಹಾಕಿ ಹತ್ತು ನಿಮಿಷ ಪುನಃ ಬೇಯಿಸಿದರೆ ರುಚಿ ರುಚಿಯಾದ ತಾಳ್ದ ಸವಿಯಲು ಸಿದ್ಧ. ನೋಡಿದ್ರಲ್ಲ ವೀಕ್ಷಕರೇ, ತಾಳ್ದವನ್ನು ಹೇಗೆ ಮಾಡಿದ್ರು ಅಂತ. ಇದನ್ನು ತಪ್ಪದೆ ನೀವು ಕೂಡ ಮನೇಲಿ ಮಾಡಿ ನೋಡಿ. ಇದೇ ರೀತಿ ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ಹೊಸ ರುಚಿಯೊಂದಿಗೆ ನಿಮ್ಮನ್ನು ಭೇಟಿ ಆಗ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ ಶ್ರೀ BASAVA TV. ಇದು ಸಂಸ್ಕಾರದ ಬೆಳಕು. ಶರಣು ಶರಣಾರ್ಥಿ.